ನಮ್ಮ ಪವಿತ್ರವಾಗಿರ್ತಕ್ಕಂಥ ಸ್ಥಳಗಳು. ಆತ್ಮಶುದ್ಧಿ ಆಗ್ಬೇಕು. ನಾವೆಲ್ಲ ಚಿತ್ರಗಳನ್ನು ಬಿಡಿಸ್ತೀವಲ್ಲ, ಇವು ಕಾಲ್ಪನಿಕವಾಗಿರ್ತಕ್ಕಂಥ ಚಿತ್ರ. ದೇವಸ್ಥಾನಗಳು ಯಾಕೆ ಬೇಕು? ಭಾವ ಬದಲಾಗಬೇಕು. ಹಣ್ಣಾಗಿ ಹೋಗಿತ್ತು, ಪ್ರಸಾದ ಆಗಿ ಬಂತು. ದ್ವಾರ ಬಾಗಿಲ ಯಾಕೆ ಕಟ್ಟುವುದಂದ್ರ ದೇವಸ್ಥಾನಕ್ಕೆ ಬಂದಾಗ ನಮ್ಮ ಎಷ್ಟು ಮನಸ್ಸು ಶಾಂತಿ ಆಗುತ್ತೆ. ಸ್ವರ ಆ ಭಗವಂತನಿಗೆ ಬಹಳ ಪ್ರಿಯ. ಈಗ ನಾ ಎಮ್ ಎಲ್ ಎ ತಿಳ್ಕಿಸಿದ ಹಂಗ ಮಣಿಲಾರ್ದ ಒಳಗೆ ಹೋಗೋದ್ರೆ ದೇವ್ರ ದರ್ಶನ ಆಗಂಗಿಲ್ಲ. ಸತ್ಯ ಅಸತ್ಯ, ಧರ್ಮ ಅಧರ್ಮ, ಭಕ್ತಿ ಮಾರ್ಗ, ಮನುಷ್ಯನಾಗಿ ಹುಟ್ಟರೆ ಸಾಲದು, ಅದು ಮನುಷ್ಯತ್ವ ಇರಬೇಕು ಅಂತ. ಇವು ದೇವಸ್ಥಾನಗಳು ನಮ್ಮ ಪವಿತ್ರವಾಗಿರ್ತಕ್ಕಂಥ ಸ್ಥಳಗಳು. ದೇವಸ್ಥಾನಗಳು ಅನೇಕ ದೇವಸ್ಥಾನಗಳನ್ನು ನಿರ್ಮಾಣ ಮಾಡ್ತೀವಿ. ಕಾರಣ ಏನಂದ್ರೆ ನಮ್ಮ ಆತ್ಮಶುದ್ಧಿ ಆಗಬೇಕು, ಮನಃಶುದ್ಧಿ ಆಗಬೇಕು. ಆ ಬೀರ್ ದೇವರ ಮುಖಾಂತರ ಭಗವಂತನನ್ನು ಕಂಡು ನಮ್ಮ ಜೀವನದಲ್ಲಿ ಶಾಂತಿ, ನೆಮ್ಮದಿ, ಸಂತೋಷ ಸಿಗಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಅಪೇಕ್ಷೆ ಮಾಡ್ತೀವಿ. ಈ ಸೃಷ್ಟಿಕರ್ತ ಬ್ರಹ್ಮ ನಿರಾಕಾರ, ಅವನಿಗೆ ರೂಪಿಲ್ಲ. ಯಾರು ಸೃಷ್ಟಿಕರ್ತ ಬ್ರಹ್ಮ ಅದಾನೆ, ನಿರಾಕಾರ ಬ್ರಹ್ಮನ ಅಂತಾನೆ ಹೇಳ್ತಾರೆ. ಅವನಿಗೆ ರೂಪ ಇಲ್ಲ. ನಾವೆಲ್ಲ ಚಿತ್ರಗಳನ್ನು ಬಿಡಿಸ್ತೀವಲ್ಲ, ಇವು ಕಾಲ್ಪನಿಕವಾಗಿರ್ತಕ್ಕಂಥ ಚಿತ್ರ. ಪರಮೇಶ್ವರ, ಗಣಪತಿ, ಆಂಜನೇಯ, ಇವೇನು ಅನೇಕ ದೇವರ ದೇವರುಗಳನ್ನು ನಾವು ನಮ್ಮ ಕಲ್ಪನೆಯ ಚಿತ್ರಗಳು. ಬ್ರಹ್ಮನಿಗೆ ಆಕಾರನೇ ಇಲ್ಲ. ಆ ಬ್ರಹ್ಮ ಏನ್ ಮಾಡ್ತಾನಂತಂದ್ರೆ ಇಡೀ ಜಗತ್ತಿನಲ್ಲಿ ಮಾನವರಾಗಿರ್ತಕ್ಕಂಥವ್ರನ್ನ ಶುದ್ಧೀಕರಣ ಮಾಡಲಿಕ್ಕೆ ಅವರು ಕೆಲವೊಂದು ಜನರನ್ನ ಕಳಿಸಿರ್ತಾರೆ. ಯಾರು? ಭಗವಂತ. ಅದು ಬೀರ್ಲಿಂಗೇಶ್ವರ್ ಇರ್ಬೋದು, ಬೇರೆ ಬೇರೆ ದೇವರುಗಳನ್ನು ನಾವು ದೇವರ ರೂಪದಲ್ಲಿ ಕಂಡುಕೊಂಡು ನಾವು ನಮ್ಮ ಆತ್ಮಶುದ್ಧಿ ಮಾಡ್ಕೊಳ್ಳಿಕ್ಕೆ ಇದ್ರ ಮುಖಾಂತರ ನಾವು ಭಗವಂತನನ್ನ ಆರಾಧನೆಯನ್ನು ಮಾಡ್ತೇವೆ. ದೇವಸ್ಥಾನಗಳು ಯಾಕೆ ಬೇಕು ಅಂತಂದ್ರೆ ನಮ್ಮ ಭಾವ ಬದಲಾಗಬೇಕು. ನಮ್ಮ ಭಾವ ಬದಲಾಗಬೇಕಾದ್ರೆ ನಾವು ಎಲ್ಲಿ ಹೋಗ್ಬೇಕಂತಂದ್ರೆ ಮಠಗಳಿಗೆ, ಮಂದಿರಗಳಿಗೆ, ದೇವಸ್ಥಾನಗಳಿಗೆ ಹೋಗ್ತೀವಿ. ಅಲ್ಲಿ ಹೋದಾಗ ನಮ್ಮ ಭಾವ ಬದಲಾಗ್ತದೆ. ಈಗ ನೋಡ್ರಿ, ನೀವು ಮಹಾರಾಜರ ಹತ್ರ ಹೋಗ್ತೀರಿ, ಅನೇಕ ಬೇರೆ ಬೇರೆ ಮಠಾಧೀಶರ ಹತ್ರ, ಸ್ವಾಮೀಜಿಗಳ ಕಡೆ ಹೋಗ್ತೀರಿ. ಹೋಗುವಾಗ ಏನ್ ಮಾಡ್ತೀರಿ ಅಂತಂದ್ರೆ ಒಂದು ಕ್ಯಾರಿ ಬ್ಯಾಗ್ನೊಳಗೆ ಒಂದು ನಾಲ್ಕಾರು ಹಣ್ಣುಗಳನ್ನು ಹಾಕ್ಕೊಂಡು ಹೋಗ್ತೀರಿ. ಹೋದ್ಮೇಲೆ ಏನ್ ಮಾಡ್ತೀರಿ ಅಂತಂದ್ರೆ ಆ ಹಣ್ಣು ತೆಗೆದು ಒಂದು ತಾಟಿನೊಳಗೆ ಹಾಕಿ ಅವರಿಗೆ ಕೊಟ್ಟು ನಮಸ್ಕಾರ ಮಾಡ್ತೀರಿ. ನಮಸ್ಕಾರ ಮಾಡಿದ ಮೇಲೆ ಆ ಹಣ್ಣು ತಗೊಂಡು ಪಕ್ಕಕ್ಕೆ ಇಟ್ಕೊಂಡು ನಿಮ್ಮ ನಮಸ್ಕಾರ ಮಾಡಿದ ಮೇಲೆ ಬರುವ ಹೊತ್ನಾಗ ಅದ್ರಾಗಿಂದ ಎರಡು ಹಣ್ಣು ಮತ್ತೆ ನಿಮಗೆ ಕೊಡ್ತಾರೆ. ನೀವು ತಗೊಳ್ಳೋ ಮುಂದೆ ಹೋಗೋ ಮುಂದೆ ಕ್ಯಾರಿ ಬ್ಯಾಗ್ನಾಗ ಓದಿರ್ತೀರಿ.
ಹೋಗುವ ಮುಂದೆ ಕೈ ಚೀಲದಾಗ ಹಾಕೊಂಡು ಹೋಗಿರ್ತೀರಿ, ಆದ್ರೆ ಅದನ್ನ ಗುರುಗಳು ಕೊಡು ಮುಂದೆ ಏನ್ ಮಾಡ್ತಾರೆ ಅಂದ್ರೆ ಒಡ್ಡಿ ಒಡ್ಡಿ ಅದನ್ನ ಆಶೀರ್ವಾದ ಅಂತೇಳಿ ತಗೋತೀರಿ. ಅದನ್ನ ತಂದು ಏನ್ ಮಾಡ್ತೀರಿ, ಕತ್ತರಿಸಿ ಎಷ್ಟು ಮಂದಿ ಮನೆ ಒಳಗೆ ಇರ್ತಾರ ಎಲ್ಲರಿಗೂ ಕೊಡ್ತೀರಿ. ಇದು ಅದಕ್ಕೆ ಏನ್ ಹೇಳ್ತೀರಿ ನೀವು? ಅಪ್ಪಗಳು ಕೊಟ್ಟದ ಪ್ರಸಾದ. ಹೋಗೋ ಮುಂದೆ ಹಣ್ಣಾಗಿ ಹೋಗಿತ್ತು, ಬರೋ ಮುಂದೆ ಪ್ರಸಾದ ಆಗಿ ಬಂತು. ಅಂದ್ರೆ ನಿಮ್ಮ ಭಾವ ಹೋಗೋ ಮುಂದೆ ಹಣ್ಣು ತಗೊಂಡು ಹೋಗಿದ್ರಿ, ಬರೋ ಮುಂದೆ ಅದನ್ನ ಪ್ರಸಾದ ಅಂತ ತಗೊಂಡು ಹೋದ್ರಿ. ಹೇಗೆ ನೀವು ಮಹಾತ್ಮರ ಹತ್ರ ಹೋದಾಗ ನಿಮ್ಮ ಭಾವನೆಗಳು ಬದಲಾಗ್ತಾವಲ್ಲ, ಹಂಗ ದೇವಸ್ಥಾನಕ್ಕೆ ಬಂದಾಗ ಏನ್ ಮಾಡ್ತಾರೆ ಅಂದ್ರೆ, ದೇವ್ರು ಯಾವ್ದಾರ ಇರ್ಲಿ, ಬೀರ್ಲಿಂಗೇಶ್ವರರು ಇರ್ಲಿ, ಯಾವ್ದಾರ ಇರ್ಲಿ, ದೇವಸ್ಥಾನಕ್ಕೆ ಬಂದಾಗ ನಮ್ಮ ಭಾವ ಬದಲಾಗ್ತದೆ. ಕೆಟ್ಟ ಆಲೋಚನೆಗಳನ್ನ ದ್ವಾರ ಬಾಗಲ್ ಆಚೆಕಡೆ ನಾವು ಬಿಟ್ಟು ಒಳಗಡೆ ಬಂದು ಬೀರ ದೇವರಿಗೆ ನಾವು ಏನು ಕೇಳ್ಕೊತೀವಪ್ಪ ಅಂತಂದ್ರೆ, ಭಗವಂತ ನನ್ನ ಸುಖದಿಂದ ಇಡು, ನನ್ನ ಕಷ್ಟವನ್ನ ನಿವಾರಣೆ ಮಾಡು, ನನಗೆ ಯಾವುದೇ ಥರದ ತೊಂದರೆಯನ್ನ ಕೊಡಬೇಡ ಭಗವಂತ ಅಂತ ಹೇಳಿ ಆ ದೇವಸ್ಥಾನದೊಳಗೆ ಹೋಗಿ ಆರಾಧನೆ ಮಾಡ್ತೀವಿ. ಅಲ್ಲಿ ಬಂದಾಗ ನಮಗೆ ಯಾವುದೋ ಆಲೋಚನೆ ಇರಂಗಿಲ್ಲ, ಕೆಟ್ಟ ಭಾವನೆಗಳನ್ನ ಹೊರಗೆ ಬಿಡ್ತೀವಿ. ದ್ವಾರ ಬಾಗಿಲ ಯಾಕೆ ಕಟ್ಟುವುದಂದ್ರೆ, ಆ ದ್ವಾರ ಬಾಗಿಲದಿಂದ ಒಳಗೆ ಕಾಲಿಡುವ ಹೊತ್ನಾಗ ನಮ್ಮ ದುಷ್ಟ ಭಾವನೆಗಳನ್ನ ಹೊರಗೆ ಬಿಟ್ಟು ಒಳಗಡೆ ಬರುವ ಹೊತ್ನಾಗ ನಮ್ಮ ಆತ್ಮಶುದ್ಧಿ ಮಾಡ್ಕೊಂಡು ದೇವಸ್ಥಾನದೊಳಗೆ ಬರಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾವು ದ್ವಾರ ಬಾಗಿಲುಗಳನ್ನು ಕಟ್ತೀವಿ. ಅದಕ್ಕೋಸ್ಕರನೇ ಇವತ್ತು ನಮ್ಮ ದುಷ್ಟ ಭಾವನೆಗಳನ್ನ ಎಲ್ಲಿ ಬಿಡಬೇಕಪ್ಪ ಅಂತಂದ್ರೆ ಆ ದ್ವಾರ ಬಾಗಿಲು ಹೊರಗೆ ಬಿಡಬೇಕು. ಅಲ್ಲಿಂದ ಒಳಗೆ ಬರುವ ಹೊತ್ನಾಗ ನಮ್ಮ ಆತ್ಮಶುದ್ಧಿಯಾಗಿ ಭಗವಂತನ ಹತ್ರ ಹೋದಾಗ ಪಾವಿತ್ರ್ಯವಾಗಿರ್ತಕ್ಕಂಥ ನಿಷ್ಕಲಂಕ ಭಾವದಿಂದ ನಾವು ಭಗವಂತನ ಆರಾಧನೆ ಮಾಡಿದ್ರೆ ಆ ಭಗವಂತ ನಮಗೆ ಒಲಿತನು ಅಂತಕ್ಕಂಥ ಒಂದು ನಮ್ಮ ಭಾವನೆ ಇರ್ತದೆ. ಅದಕ್ಕೋಸ್ಕರ ದೇವಸ್ಥಾನ, ದ್ವಾರ ಬಾಗಿಲುಗಳು ಅದನ್ನೆಲ್ಲ ಕಟ್ಟುತ್ತೆ. ದೇವಸ್ಥಾನಕ್ಕೆ ಬಂದಾಗ ನಮ್ಮ ಎಷ್ಟು ಮನಸ್ಸು ಶಾಂತಿ ಆಗುತ್ತೆ. ದೇವಸ್ಥಾನ ಒಳಗಡೆ ಹೋಗೋತ್ನಾಗ ನೀವೊಂದು ಗಂಟೆ ಬಡಿತೀರಿ, ಹಿಂಗೆ ದಣ್ಣಂತ ಗಂಟೆ ಹೊಡಿತೀರಿಲ್ಲ, ಆ ಗಂಟೆದೊಂದು ಪಾವಿತ್ರ್ಯತೆ ಇದೆ. ಅದು ಬರ್ತಕ್ಕಂಥ ಒಂದು ಸ್ವರ ಏನಿದೆಯಲ್ಲ, ಆ ಸ್ವರ ಆ ಭಗವಂತನಿಗೆ ಬಹಳ ಪ್ರಿಯ. ಗಂಟೆ ಅಂತಕ್ಕಂಥದ್ದು ಇರ್ತದಲ್ಲ, ಅದರಲ್ಲಿ ಒಂದು ಸ್ವರ ಬರ್ತದ. ಆ ಸ್ವರಕ್ಕೆ ಭಗವಂತ ಎಚ್ಚರಗೊಳ್ತಾನೆ. ಎಚ್ಚರಗೊಂಡು ನಮ್ಮ ಭಾವನೆ ಏನಂತಂದ್ರ, ಆ ಭಗವಂತನ ಬೇರೆ ಕಡೆ ಎಲ್ಲರೇ ಭಾವ ಇದ್ರೆ ಅದು ನನ್ನ ಕಡೆ ಬರಲಿ ಅಂತ ಹೇಳಿ ಆ ಗಂಟೆ ಬಡದು ಧನ್ ಅಂದ ಕೂಡ ಆ ಶಬ್ದಕ್ಕೆ ಆ ಭಗವಂತನ ಜಾಗೃತಿ ಮಾಡೋಗೋಸ್ಕರ ಗಂಟೆ ಹೊಡಿತೀವಿ. ಆಮೇಲೆ ಒಳಗೆ ಹೋಗಿ ಭಗವಂತನಿಗೆ ನಾವು ತೆಳಗು ಕುಂತು ಹಣಿಯನ್ನ ಹಚ್ಚಿ ನಾವು ನಮಸ್ಕಾರ ಮಾಡ್ತೀವಿ. ನೋಡ್ರಿ, ಯಾವ್ದು ದೇವಸ್ಥಾನದಾಗ ಹೋಗ್ತೀರಿ ಹೋಗ್ರಿ, ಒಳಗೊಂದು ಗರ್ಭಗುಡಿ ಅಂತ ಇರ್ತದಲ್ಲ, ಅದ್ರ ಬಾಗಲ ಎಷ್ಟು ಸಣ್ಣದಿಟ್ಟಿರ್ತಾರೆ.
ಎಂಥ ವ್ಯಕ್ತಿ ಬಂದ್ರೂ ಸಹಿತ ಆ ಭಗವಂತನ ಪಾದಕ್ಕೆ ಹೋದಾಗ ತಲೆ ತಗ್ಗಿ ಹೋಗ್ಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಆ ಗರ್ಭಗುಡಿಯಲ್ಲಿ ಸಣ್ಣ ಬಾಗಲ ಇಟ್ಟಿರ್ತಾರೆ. ನೀನ್ ಎಷ್ಟೇ ದೊಡ್ಡವಿದ್ದರೂ ಸಹಿತ ಅಲ್ಲಿ ಎತ್ತರಿಸಿ ಹೋಗೋಕ್ಕಾಗಲ್ಲ. ಈಗ ನಾ ಎಮ್ ಎಲ್ ಎದನ್ನ ತಿಳ್ಕಿಸಿಂದ ಹಂಗ ಮಣಿಲಾರ್ದ ಒಳಗೆ ಹೋಗೋದ್ರ ದೇವ್ರ ದರ್ಶನ ಆಗಂಗಿಲ್ಲ. ದೇವರ ದರ್ಶನ ಆಗಬೇಕಾದ್ರೆ, ಆ ಭಗವಂತನ ಪ್ರೀತಿ ನಮ್ಮ ಮೇಲೆ ಆಗಬೇಕಂದ್ರೆ, ಆ ಭಗವಂತನ ಕರುಣೆ ನಮ್ಮಲ್ಲಿ ಆಗ್ಬೇಕಾದ್ರೆ ನಾವು ಬಾಗಲೇಬೇಕು. ನಾವು ಬಾಗಿದಾಗ ನಮ್ಮ ಬಾಗಿದ ತಲೆಯನ್ನ ನೋಡಿ ಭಗವಂತ ನನಗೆ ಶರಣು ಹೋಗಿದಾನು ಅಂತ ಹೇಳಿ ಅವನು ಭಾವ ಬರ್ಲಿಕ್ಕೆ ಪ್ರಾರಂಭ ಆಗ್ತದೆ. ಭಗವಂತನ ನಾವು ಒಲಿಸ್ಕೋಬೇಕಾದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಅನೇಕ ದುಷ್ಟ ಭಾವಗಳನ್ನು ತೆಗೆದು ಹಾಕ್ಬೇಕು. ಭಗವಂತ ಹಂಗ ಒಲ್ಲೇದಲ್ಲ, ಗುರುಗಳು ಹಂಗ ಒಲ್ಯಂಗಿಲ್ಲ. ಈ ಗುರುಗಳು ಅವ್ರ ಮಠಕ್ಕೆ ಹೋದಾಗ ನಮ್ಮ ಮೇಗ ಕರುಣೆ ತೋರಿಸ್ಬೇಕಾದ್ರೆ ಮಹಾತ್ಮರು ಮೊದಲು ಅವ್ರಿಗೆ ನಾವು ಶರಣ ಹೋಗ್ಬೇಕು. ಗುರುವಿಗೆ ಶರಣ ಹೋದಾಗ ಮಾತ್ರ ಆ ಗುರು ನಮಗೆ ಒಲ್ಲಿಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಒಂದ್ ಕಡೆ ಹೇಳ್ತಾರ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತೆ. ನಾವು ಯಾವಾಗ ಮಹಾತ್ಮರ ಹತ್ರ ಹೋಗ್ಲಿ, ದೇವಸ್ಥಾನದ ಹತ್ರ ಹೋಗ್ಲಿ, ಎಲ್ಲೇ ಹೋಗ್ಲಿ, ಅಲ್ಲಿ ಹೋದಾಗ ನಮ್ಮ ಭಾವನೆಗಳನ್ನು ಹೊರಗಡೆ ಬಿಟ್ಟು ಅಲ್ಲಿ ಅತ್ಯಂತ ಶುದ್ಧ ಮನುಷ್ಯನಿಂದ ಹೋಗಿ ಆ ದೇವರನ್ನ ಅನುಕರಣೆ ಮಾಡ್ಲಕ್ಕೆ ಕೇಳ್ಕೋಬೇಕಾದ್ರೆ ನಮಗೆ ಕರುಣೆ ತೋರಿಸು ಅಂತ ಹೇಳಿ ಅವನಲ್ಲಿ ಭಗವಂತನಲ್ಲಿ ಭಾವನೆ ಬರಬೇಕಾದ್ರೆ ನಮ್ಮ ಮೊದಲ ಸುದ್ದಿ ಆಗ್ಬೇಕು. ನಾವು ಸುದ್ದಿ ಆದಾಗ ಮಾತ್ರ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಇವತ್ತು ಸಮಯದ ಅಭಾವ, ಇನ್ನೂ ಒಂಬತ್ತು ದಿನಗಳ ಕಾಲ ಇವತ್ತು ಮಹಾತ್ಮರು ಇಲ್ಲಿ ತಮ್ಮ ಪ್ರವಚನ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದರು. ಬಹುತೇಕ ನನಗನ್ಸುತ್ತೆ ಇದು ಬಹಳ ಒಳ್ಳೆಯ ಕೆಲಸ ಮಾಡಿದರು ಅಂತ. ಯಾಕಂತಂದ್ರೆ ಬರೇ ಬಂದು ನಾವು ದ್ವಾರ ಬಾಗಿಲ ಉದ್ಘಾಟನೆ ಮಾಡಿ ಹೋಗಿದ್ರೆ ಒಂದು ದಿವಸ ಜಾತ್ರೆ ಆಗ್ತದೆ. ಆದರೆ ನಮ್ಮ ಮನಸ್ಸುಗಳನ್ನು ಪರಿವರ್ತನೆ ಮಾಡಬೇಕಾದ್ರೆ, ಪರಿವರ್ತನೆಗಳು ಆಗಬೇಕಾದ್ರೆ ಇಂಥ ಮಹಾತ್ಮರ ಹಿತನುಡಿಗಳನ್ನು, ಮಹಾತ್ಮರ ಒಂದು ಅಧ್ಯಾತ್ಮ ಚಿಂತನೆಗಳನ್ನು, ಇವೆಲ್ಲವನ್ನು ಕೇಳಿದಾಗ ಮಾತ್ರ ನಾವೆಲ್ಲರೂ ಸ್ವಲ್ಪ ಮಟ್ಟಿಗೆ ಆದರೂ ಸಹಿತ ಸರಿದಾರಿಯಲ್ಲಿ ಹೋಗೋದು ಹೇಗೆ, ಸತ್ಯ ಅಸತ್ಯ, ಧರ್ಮ ಅಧರ್ಮ, ಭಕ್ತಿ ಮಾರ್ಗ, ಇವೆಲ್ಲವನ್ನು ನಾವು ತಿಳ್ಕೊಬೇಕಾದ್ರೆ ಅದಕ್ಕೆ ಮಹಾತ್ಮರೇ ಬೇಕಾಗ್ತಾರೆ. ಮಹಾತ್ಮರನ್ನ ಒಂಬತ್ತು ದಿನಗಳ ಕಾಲ ಕರೆಸಿಕೊಂಡು ಅವ್ರ ಮುಖಾಂತರ ತಾವು ಅನೇಕ ಭಕ್ತಾದಿಗಳು ಅವರ ಹಿತನುಡಿಗಳನ್ನು, ಅವರ ಆಧ್ಯಾತ್ಮದ ಚಿಂತನೆಗಳನ್ನು, ಮನುಷ್ಯನಾಗಿ ಹುಟ್ಟರೆ ಸಾಲದು, ಅದು ಮನುಷ್ಯತ್ವ ಇರಬೇಕು ಅಂತಕ್ಕಂಥದ್ದು ಆಗಬೇಕಾದ್ರೆ ಇವೆಲ್ಲವೂ ಕೂಡ ಮಾಡಬೇಕಾಗ್ತದೆ. ಬರೀ ಮನುಷ್ಯನಾಗಿ ಹುಟ್ಟಿದ್ರೆ ಲಾಭ ಅಲ್ಲ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಮನುಷ್ಯತ್ವ ಅಂತಕ್ಕಂಥದ್ದು ನಾವು ಯಾವಾಗ ಅಳವಡಿಸ್ಕೋತೀವಲ್ಲ, ಆವಾಗ ನಮ್ಮ ಜೀವನ ಸಾರ್ಥಕ ಆತು ಅಂತಕ್ಕಂಥ ಭಾವನೆ ಇರಬೇಕು. ಅಂಥ ಭಾವನೆಗಳು ಬರಬೇಕಾದ್ರೆ ಇಂಥ ಕಾರ್ಯಕ್ರಮಗಳು ನಡಿಬೇಕಾಗ್ತದೆ. ಇಂಥ ಮಹಾತ್ಮರ ಒಂದು ಉಪದೇಶನೂ ಕೂಡ ನಮಗೆಲ್ರಿಗೂ ಕೂಡ ದೊರಕಬೇಕಾಗ್ತದೆ. ಆ ಕೆಲಸವನ್ನು ಇವತ್ತು ಸತ್ತಿಯಲ್ಲಿರ್ತಕ್ಕಂಥ ಎಲ್ಲ ಗುರು ಹಿರಿಯರು ಸೇರಿಕೊಂಡು ನೀವು ಮಾಡಿದಿರಿ. ವಿಶೇಷವಾಗಿ ಸತ್ತಿ ಗ್ರಾಮ ಅಂತಂದರೆ ಅದು ನನಗೇನು ಹೊಸದಲ್ಲ. ಯಾಕಂತಂದ್ರೆ ಹುಟ್ಟಿ ಬೆಳೆದಿರ್ತಕ್ಕಂಥ ಊರು ಅದು ಯಾವುದಪ್ಪ ಅಂತಂದ್ರೆ ಅದು ಸತ್ತಿ ಗ್ರಾಮ. ನೀವು ಹೆಂಗೆ ಹೆಣ್ಮಕ್ಳು ಎಲ್ಲೇ ಲಗ್ನ ಮಾಡಿ ಕೊಟ್ಟು ಹೋದ್ರು ಸಹಿತ ತವ್ರ ಮನೆ ಮಮಕಾರ ಹೆಂಗಿರ್ತೈತಲ್ಲ, ಹಂಗೆ ನಾನು ನಾನು ಹುಟ್ಟಿದ ಊರದ ಬಗ್ಗೆ ಮಮಕಾರ ಇರೋದ್ರಿಂದನೇ ಅಲ್ಲೆಲ್ಲ ಕೆಲಸಗಳನ್ನು ಬಿಟ್ಟು ಇವತ್ತು ನಾನು ಸತ್ಯ ಗ್ರಾಮಕ್ಕೆ ಬರ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಮತ್ತು ನನ್ನ ಕರ್ತವ್ಯ ಮತ್ತು ನನ್ನ ಅದೊಂದು ಪ್ರೀತಿ ವಿಶ್ವಾಸ ಈ ಊರಿನಲ್ಲಿ ಇರೋದ್ರಿಂದ ನಾನು ಬಂದಿದ್ದೀನಿ. ಬಂದಂಥ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಭಾಳ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನೆಲ್ಲರನ್ನೂ ಕೂಡ ಗೌರವಿಸಿ ಕೆಲವೊಂದು ವಿಚಾರಗಳನ್ನು ಹಂಚಿಕೊಳ್ಳೋಕ್ಕೆ ಕೂಡ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಈ ಕಾರ್ಯಕ್ರಮದ ಎಲ್ಲ ಸಂಘಟಕರಿಗೂ ಮತ್ತು ಸಮಾಜದ ಎಲ್ಲ ಗುರು ಹಿರಿಯರಿಗೂ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.